Hi, good morning. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಶ್ರಾವಣದ ಒಂದನೇ ಮಂಗಳವಾರ ಇವತ್ತು. ಬಾಗಿಲೆಲ್ಲ ತೊಳೆದು rangoli ಹಾಕಿದ್ದೀನಿ, ಅರಿಶಿನ ಕುಂಕುಮ ಕೂಡ ಇಟ್ಟಿದ್ದೀನಿ ಬಾಗಿಲಿಗೆ. ನೋಡಿ, ನೀವು ಯಾವ ಥರ ಹಾಕ್ತೀರಾ ಅಂತ ತಿಳಿಸಿ, ಕಮೆಂಟ್ ಮಾಡಿ ನನಗೂ. ದಯವಿಟ್ಟು ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಬನ್ನಿ, ಇವಾಗ ಚಪಾತಿ ಮಾಡಬೇಕು ಅಂದು ನಾನು ಇಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ, ಸ್ವಲ್ಪ ಉಪ್ಪು ಹಾಕಿ ಕಲಿಸ್ತಾ ಇದ್ದೀನಿ. ಬನ್ನಿ, ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳೋಣ. ತುಂಬ ಸ್ಮೂತಾಗಿ ಕಲಿಸ್ಬೇಡಿ, ತುಂಬ ಗಟ್ಟಿಯಾಗಿ ಕಲಿಸ್ಬೇಡಿ, ಮೀಡಿಯಮ್ ಸೈಜ್ ಕಲಿಸ್ಕೊಳ್ಳಿ. ನೋಡಿ, ನಾನು ಇವಾಗ ಹಿಟ್ಟು ಈ ಥರ ಕಲಸಿದ್ದೀನಿ. ನೋಡಿ, ಈ ಈ ಥರ ಬಂದಿದೆ ಹಿಟ್ಟು. ಕಲಸಿದ ಮೇಲೆ ನೋಡಿ, ಒಂದೆರಡು ನಿಮಿಷ ನೆಂದಿದೆ ಇದು ಹಿಟ್ಟು. ನೋಡಿ, ಇವಾಗ ಉಳ್ಳೆ ಮಾಡೋಣ ಬನ್ನಿ. ನೋಡಿ, ನಾನು ಈ ಥರ ಮಾಡ್ಕೊಂಡಿದ್ದೀನಿ ಉಳ್ಳೆ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ, ಎಷ್ಟು ಚೆನ್ನಾಗಿ ಸ್ಮೂತಾಗಿ ನೆಂದಿದ್ದಾವೆ. ಬನ್ನಿ, ಇವಾಗ ಚಪಾತಿ ಲಟ್ಟಿಸ್ಕೊಳೋಣ ನಾವು. ನೋಡಿ, ನಾನು ಲಟ್ಟಿಸಿ ಈ ಥರ ಬಟ್ಟೆ ಮೇಲೆ ಹಾಕಿದ್ದೀನಿ. ಯಾಕಂದರೆ ತುಂಬ ನೀವು ಸ್ಮೂತಾಗಿ ಕಲಸಿದ್ರೆ ನೀರಿನಂಶ ಇತ್ತು ಅಂದರೆ ಬೇಗ ಹೀರ್ಕೊಳ್ಳುತ್ತೆ. ಅದು ಕಾಟನ್ ಬಟ್ಟೆ ನೋಡಿ, ಹಾಗಾಗಿ ನಾನು ಕಾಟನ್ ಬಟ್ಟೆಯಲ್ಲಿ ಉದ್ದಿ ಕೆಳಗಡೆ ಹಾಕಿದ್ದೀನಿ. ನೋಡು, ಇಷ್ಟು ಚಪಾತಿ ಮಾಡಿದ್ದೀನಿ ನಾನು ಇವತ್ತು. ನೋಡಿ, ಅನ್ನಪೂರ್ಣ ಹಿಟ್ಟಿಂದಿದು ನಾನು ಉದ್ಕೊಂಡು ಇಟ್ಕೊಂಡಿದ್ದೀನಿ ಮುಂಚೆನೇ, ಬೇಯಿಸೋಕ್ಕೆ ಚೆನ್ನಾಗುತ್ತೆ ಎಂದು ಎಲ್ಲದನ್ನೂ ಉದ್ದಿ ಇಟ್ಕೊಂಡಿದ್ದೀನಿ ನಾನು. ಬನ್ನಿ, ಇವಾಗ ಬೇಯಿಸ್ಕೊಳ್ಳೋಣ ಇವನ್ನ. ನೋಡಿ, ಹಂಚಿ ತೊಳೆದ್ಬಿಟ್ಟು ಬೇಯಕ್ಕೆ ಬೇಯಿಸ್ತಾ ಇದ್ದೀನಿ ನಾನು ಇವಾಗ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ, ಚಪಾತಿ ಬೇಯಿಸ್ತಾ ಇದ್ದೀನಿ ನಾನು. ಮೀಡಿಯಮ್ ಗ್ಯಾಸ್ ಸ್ಟವ್ ಇಟ್ಕೊಂಡು ಮಾಡ್ಕೊಳ್ಳಿ, ತುಂಬ ಜಾಸ್ತಿ ಉರಿ ಇಟ್ಕೊಂಡ್ರೆ ಬೇಗ ಸೀದು ಹೋಗುತ್ತೆ. ಹಾಗಾಗಿ ನೋಡಿ, ಚಪಾತಿ ನಾನು ಬೇಯಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ. ತುಂಬ ನೆಕ್ಸ್ಟ್ ದಿನ ಇಟ್ಟರೂ ಏನೂ ಆಗಲ್ಲ, ಸ್ಮೂತಾಗಿರ್ತವೆ. ಯಾಕೆಂದರೆ ವಯಸ್ಸಾದವರು ತಿನ್ಬೋದು, ಮಕ್ಕಳು ಎಲ್ಲ ತಿನ್ಬೋದು. ಈ ಥರ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೀವು ಯಾವ ಥರ ಚಪಾತಿ ಮಾಡ್ತೀರಾ ಅಂತ ತಿಳಿಸಿ ನನಗೆ.
ನೋಡಿ, ನಾನು ನಮ್ಮ ಕಡೆ ಕಬ್ಬಣದ್ದು ಚುಂಚ್ಕ ಅಂತಾರೆ, ಅದನ್ನು ತೊಗೊಂಡಿದ್ದೀನಿ ಬೇಯಿಸೋಕ್ಕೆ. ಅಡುಗೆಯಲ್ಲಿ ಅದನ್ನು ಯೂಸ್ ಮಾಡಿದರೆ ತುಂಬ ಒಳ್ಳೆಯದಂತೆ. ಅದಕ್ಕೆ ನಾನು ಚಪಾತಿ ರೊಟ್ಟಿ ಆಗಲಿ ಬೇಯಿಸುವಾಗ ಇಟ್ಕೊತೀನಿ ಆ ಥರ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದ್ದಾವೆ ಚಪಾತಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ನೋಡಿ. ನೀವು ಯಾವ ಥರ ಚಪಾತಿ ಮಾಡ್ತೀರಾ ಅಂತ ತಿಳಿಸಿ ಕಮೆಂಟ್ ಬಾಕಲ್ಲಿ ಬಾಕ್ಸಲ್ಲಿ ನನಗೆ. ನೋಡಿ, ಇಷ್ಟೊಂದು ಚಪಾತಿ ಬೇಯಿಸಿ ತೆಗೆದೆ ನಾನು. ನೋಡಿ, ಈ ಥರ ಬಂದಿದ್ದಾವೆ ಚಪಾತಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿ ಚಪಾತಿ. ನೋಡಿ, ಬೇಯಿಸಿ ಇಟ್ಕೊಂಡಿದ್ದೀನಿ ನಾನು ಚಪಾತಿನ. ಇವಾಗ ಬನ್ನಿ, ಇವಾಗ ಬೆಂಡೆಕಾಯಿ ನೋಡಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಲೀನಾಗಿ ಮುಂಚೆನೇ ತೊಳ್ಕೊಂಡಿದ್ದೀನಿ ನಾನು ಇದನ್ನ. ತೊಳೆದು ಕಟ್ ಮಾಡಿದ್ದೀನಿ. ಕಟ್ ಮಾಡಿ ತೊಳಿಬೇಡಿ ಇದನ್ನು, ಮುಂಚೆನೇ ಕಟ್ ಮಾಡ್ಕೊಳೋದಕ್ಕಿಂತ ಮುಂಚೆನೇ ತೊಳೆದು ಹುರಿದ್ಬಿಡಿ. ಬನ್ನಿ, ಇವಾಗ ಹುರಿತಾ ಇದ್ದೀನಿ ನೋಡಿ ನಾನು ಹಂಚಲ್ಲಿ. ಸ್ವಲ್ಪ ಎಣ್ಣೆ ಹಾಕಿ ಇದಕ್ಕೆ ಆಯಿಲ್ ಹಾಕಿದರೆ ಹಂಚಿಗೆ ಹಿಡಿಯಲ್ಲ, ಆಮೇಲೆ ಬೇಗನೂ ಫ್ರೈ ಆಗ್ತೆ. ಒಂದು ಎರಡು ಮೂರು ನಿಮಿಷನಾದರೂ ಹುರ್ಕೊಳ್ಳಿ ಇದನ್ನು. ನೋಡಿ, ಲಾಸ್ಟ್ ನಾನು ಹುರಿದಿದ್ದು ಈ ಥರ ಇದೆ. ಹುರಿದ ಮೇಲೆ ತೊಳಿಬೇಡಿ, ಚೆನ್ನಾಗಿರಲ್ಲ ಪಲ್ಯ. ಬನ್ನಿ, ಇವಾಗ ನಾನು ಪಲ್ಯಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ನೋಡಿ, ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ನಾನು, ಒಂದು ಸ್ಪೂನಷ್ಟು. ನಾನು ಇಬ್ಬರಿಗೆ ಆಗೋವಷ್ಟಷ್ಟೇ ಪಲ್ಯ ಮಾಡ್ತಾಯಿದ್ದೀನಿ ನೋಡಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಅದ್ರ ಮೇಲೆ ಮಾಡ್ಕೊಳ್ಳಿ ಪಲ್ಯ. ನೋಡಿ, ನಾನು ಇಬ್ಬರಿಗೆ ಆಗೋವಷ್ಟಷ್ಟೇ ಮಾಡ್ತಿರೋದು. ನೋಡಿ, ಇವಾಗ ಎಣ್ಣೆ ಕಾದಿತ್ತು, ಸಾಸಿವೆ ಜೀರಿಗೆ ಹಾಕಿದೆ, ನೀರುಳ್ಳಿ ಟೊಮಾಟೊ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನೀರುಳ್ಳಿ ಹಾಕಿದ್ದೀನಿ ನಾನು.
ನೋಡಿ, ಇವಾಗ ಟೇಸ್ಟಿಗೆ ಉಪ್ಪು ಹಾಕ್ತಾಯಿದ್ದೀನಿ ನಾನು. ಇವಾಗ ಕಲರಿಗೆ ಸ್ವಲ್ಪ ಅರಿಶಿನನೂ ಹಾಕಿದೆ ನೋಡಿ ನಾನು ಇವಾಗಲೇ. ಇವಾಗ ಟೊಮಾಟೊ ಹಣ್ಣು ಕೂಡ ಹಾಕ್ತಾಯಿದ್ದೀನಿ. ಟು ಟೊಮಾಟೊ ಹಣ್ಣು ಇವಾಗ ತುಂಬ ಕಮ್ಮಿ ಆಗಿದೆ. ನಿನ್ನೆ ತೊಗೊಂಬಂದರು ನಮ್ಮ ಮನೆಯವರು, ಇಪ್ಪತ್ತೇನು ಮೂವತ್ತು ರೂಪಾಯಿ ಕೆ ಜಿ ಅಂತೆ, ಇಪ್ಪತ್ತು ರೂಪಾಯಿ ಅಂತ ಇದ್ದರು ಕೆ ಜಿ. ನೋಡಿ, ಇವಾಗ ಖಾರದ ಪುಡಿ ಕೂಡ ಹಾಕಿದ್ದೀನಿ ನಾನು. ಇವಾಗ ಸಾಂಬಾರು ಪುಡಿ ಹಾಕೋದು ನಿಮಗೆ ಸ್ಕಿಪ್ ಮಾಡಿದ್ದೀನಿ, ನೀವು ಸಾಂಬಾರು ಪುಡಿ ಸ್ವಲ್ಪ ಹಾಕ್ಕೊಳ್ಳಿ ಇದಕ್ಕೆ. ನೋಡಿ, ಹುರಿದಿದ್ನಲ್ವ ನಾನು ಬೆಂಡೆಕಾಯಿ ಹಾಕ್ತಾಯಿದ್ದೀನಿ ನೋಡಿ. ಒಂದು ನಿಮಿಷ ಹಾಗೆ ಅದನ್ನು ಎಣ್ಣೆಲೇ ಸ್ವಲ್ಪ ಬಾಡಿಸಿ, ಚೆನ್ನಾಗಿರುತ್ತೆ ಎಣ್ಣೆಯಲ್ಲೇ ಬೆಂದರೆ. ಮುನ್ ನೀರು ಹಾಕಬೇಡಿ, ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ನೋಡಿ ನೋಡಿ ಇವಾಗ ಲಾಸ್ಟಲ್ಲಿ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ ನಾನು. ನೋಡಿ, ಸ್ವಲ್ಪ ಇವಾಗ ನೀರು ಹಾಕಿ ತುಂಬ ನೀರು ಹಾಕಬೇಡಿ, ಬೇಯೋಷ್ಟು ಸ್ವಲ್ಪ ಹಾಕಿ, ಒಂದು ಟೀ ಗ್ಲಾಸಲ್ಲೇ ಸ್ವಲ್ಪ. ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿದೆ ಪಲ್ಯ. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಪಲ್ಯ. ಯಾರೂ ವಿಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ, ಫೈನಲ್ ನನ್ನ ಚಪಾತಿ ಇಷ್ಟ ಆಗಿದೆ. ನೋಡಿ, ಬಿಸಿ ಬಿಸಿ ಬೆಂಡೆಕಾಯಿ ಪಲ್ಯ ರೆಡಿ ಇದೆ. ಯಾರಿಗೆಲ್ಲ ಬೆಂಡೆಕಾಯಿ ಚಪಾತಿ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ಬಿಸಿ ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಬನ್ನಿ ಇವಾಗ ತಟ್ಟೆಗೆ ಸರ್ವ್ ಮಾಡ್ತೀನಿ ನಾನು. ನೋಡಿ, ಇವಾಗ ತಟ್ಟೆಗೆ ಸರ್ವ್ ಮಾಡಿದ್ದೀನಿ ಚಪಾತಿ ಬೆಂಡೆಕಾಯಿ ಪಲ್ಯವು. ಆಮೇಲೆ ಪಕ್ಕದಲ್ಲಿ ಬಾಳೆಹಣ್ಣು ಇಟ್ಟಿದ್ದೀನಿ ನಾನು. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. Bye, good morning.